ನೋಡಿ, ಇವಾಗ ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ತೊಟ್ಲ ಕೃಷ್ಣ ಇರಲ್ಲ, ಅವರು ಈ ರಂಗೋಲಿ ಹಾಕ್ಕೊಂಡು ತೊಟ್ಲ ಥರ ರಂಗೋಲಿದು ತೊಟ್ಲ ಹಾಕ್ಕೊಂಡು ಇದರಲ್ಲಿ ಕೃಷ್ಣನ ಇಟ್ಟು ತುಳಸಿ ಇಟ್ಟು ಪೂಜೆ ಮಾಡಿ ಅವತ್ತಿನ ದಿನ ಉಪವಾಸ ಇದ್ದು ವ್ರತ ಮಾಡಿದರೆ ನಾವೇನು ಅಂದ್ಕೊಂಡಿರ್ತೀವಿ ಅದು ಸಿಗುತ್ತೆ ನಮಗೆ. ಆಮೇಲೆ 24 ಏಕಾದಶಿ ಮಾಡಿದಷ್ಟು ಪುಣ್ಯ ಬರ್ತೈತೆ. ಇವಾಗ ಕೃಷ್ಣ ತೊಟ್ಟಿಲು ಹಾಕೋ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಶ್ರೀ ಕೃಷ್ಣ ನಾಮ ಅಂತ ಬರ್ಕೋಬೇಕು. ನೋಡಿ, ಅವತ್ತು ಮಕ್ಕಳಾಗಲಾರ್ದರ ಸಮೇತಿಗೆ ಈ ತೊಟ್ಲು ಹಾಕ್ಕೊಂಡು ಪೂಜೆ ಮಾಡಿದರೆ ಮಕ್ಕಳು ಕೂಡ ಆಗ್ತವೆ. ನಿಷ್ಠೆಯಿಂದ ಪೂಜೆ ಮಾಡಬೇಕಂದ್ರೆ.
ನೋಡಿ, ಯಾರು ಕೃಷ್ಣ ಇರೋಕೆ ಈ ಥರ ಕೃಷ್ಣ ಹಾಕ್ಕೊಂಡು ಸೂರ್ಯ ಚಂದ್ರನ ಹಾಕ್ಕೋಬೇಕು. ಮತ್ತು ಆ ಕಡೆ ಈ ಕಡೆ ಶಂಖ ಚಕ್ರ ಹಾಕ್ಕೋಬೇಕು. ಚಕ್ರ ಹಾಕೋಬೇಕು.
ಕೃಷ್ಣ ಪಾದ ಇಟ್ಕೊಂಡು ಬಂದಿರೋ ಥರ ಹಾಕಬೇಕು. ನೋಡಿ, ಹಿಂಗೆ ಐದು ಪಾದ ಹಾಕಬೇಕು. ಐದು ಪಾದ ಹಾಕಿದ ಮೇಲೆ ಶಂಖಚಕ್ರ ಹಾಕಬೇಕು. ಇಷ್ಟು ಯಾರ ಮನೆ ಕೃಷ್ಣ ಇರಕ್ಕಲ್ಲ, ಅವ್ರು ಕೃಷ್ಣನ ತೊಟ್ಲು ಹಾಕ್ಕೊಂಡು ಈ ಥರ ಪೂಜೆ ಮಾಡಿದರೆ, ಮಕ್ಕಳಾಗ್ದವ್ರಿದ್ದರೆ ಈ ಥರ ಹಾಕ್ಕೊಂಡು ಪೂಜೆ ಮಾಡಿದರೆ, ಮಕ್ಕಳು ನೋಡಿ ನಿಷ್ಠೆಯಿಂದ ಮಾಡಿದರೆ, ಕೃಷ್ಣ ಕರೆದ್ರೆ ಮಕ್ಕಳಾಗ್ತವೆ. ಮತ್ತು ಈ ವ್ರತ, ಈ ಕೃಷ್ಣನ ಪೂಜೆ ಮಾಡಿದರೆ ಯಾರಿಗೆ ಏನು ಅಂದ್ಕೊಂಡಿದ್ದೆ ಅದು ಕೊಡ್ತಾನೆ ಭಗವಂತ ಶ್ರೀಕೃಷ್ಣ ಪರಮಾತ್ಮ. ಅವತ್ತಿನ ದಿನ ನಾವು ಉಪವಾಸ, ಬೆಳಿಗ್ಗೆಲಿಂದ ಸಾಯಂಕಾಲ ತನಕ ಉಪವಾಸ ಮಾಡಿದರೆ 24 ಏಕಾದಶಿ ಮಾಡಿದಷ್ಟು ಪುಣ್ಯ ಬರ್ತೈತೆ. ತೊಟ್ಲ ಇರಲಾರ್ದವ್ರ ಮನೆಗೆ ಈ ಥರ ತೊಟ್ಲ ಹಾಕ್ಕೊಂಡು ಪೂಜೆ ಮಾಡಬೇಕು. ನೋಡಿ, ಇಷ್ಟು ಹಾಕ್ಕೊಂಡು ಪೂಜೆ. ಕೃಷ್ಣ ಸೋಮವಾರ ಇದೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಅವತ್ತು ಹಾಕ್ಕೊಂಡು ಪೂಜೆ ಮಾಡೋರಿದ್ದರೆ ಮಾಡ್ಬೋದು.